ಫೋಟೋ ತೆಕ್ಕೋ, ಫೋಟೋ ತೆಕ್ಕೋ.
ನೆಲಮಂಗಲ ತಾಲೂಕಿನ ಸೋಲೂರು ಹೋಬಳಿಯ ಕುದೂರಿನಲ್ಲಿ ಅಹಿಂದ ರಕ್ಷಣಾ ಸಮಿತಿಯ ಅಲ್ಪಸಂಖ್ಯಾತರ ಘಟಕದ ರಾಜ್ಯಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ನಡೆಯಿತು. ಈ ಸಂದರ್ಭದಲ್ಲಿ ಎಂಪಿ ಮುನೀರ್ ಅಹಮದ್ ಅಲ್ಪಸಂಖ್ಯಾತರ ವಿಭಾಗದ ರಾಜ್ಯಾಧ್ಯಕ್ಷರಾಗಿ ಪದಗ್ರಹಣ ಮಾಡಿದರು. ಮುನೀರ್ ಅಹಮದ್ ಮಾತನಾಡಿ, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಹಾಗೂ ಕಡುಬಡವರ ಹಕ್ಕುಗಳಿಗಾಗಿ ಹೋರಾಟ ನಡೆಸುವುದು ಸಂಘಟನೆಯ ಕರ್ತವ್ಯ ಎಂದರು. ಸರ್ಕಾರದ ಸೌಲಭ್ಯಗಳು ಗ್ರಾಮ ಮಟ್ಟದಲ್ಲಿ ತಲುಪುವಂತೆ ಸಂಘಟನೆಯ ಕಾರ್ಯಕರ್ತರು ಶ್ರಮಿಸುತ್ತಾರೆ ಎಂದು ಹೇಳಿದರು. ಧರ್ಮಸ್ಥಳದ ವಿಚಾರವನ್ನು ಎಸ್ಐಟಿ ತೀರ್ಮಾನಿಸಲಿದೆ ಎಂದು ಅಭಿಪ್ರಾಯಪಟ್ಟರು.
ಮಾಧ್ಯಮದಲ್ಲಿ ಮಾತ್ರ ಧರ್ಮಸ್ಥಳ ಕಾಣ್ತಾ ಇದೆ ಹೊರತು ಅಲ್ಲಿ ಹೋಗಿದ್ದು ಮೊನ್ನೆ ರಾತ್ರಿ ನಾವು ಹೋಗಿದ್ದು ಅಂಥದ್ದೇನು ಯಾವುದೇ ಪರಿಸ್ಥಿತಿ ಇಲ್ಲ. ಬರೀ ಮಾಧ್ಯಮದಲ್ಲಿ ಕೆಲವೊಂದು ಮಾಧ್ಯಮದಲ್ಲಿ ಅದನ್ನು ಪ್ರಸಾರ ಮಾಡ್ತಾ ಇದ್ದಾರೆ, ಅದು ತಪ್ಪು. ಮಾಧ್ಯಮದಲ್ಲಿ ಒಳ್ಳೆಯ ಸುದ್ದಿಯನ್ನು ಸುದ್ದಿವಾಹಿನಿ ಇರಬೇಕು, ಮಾಧ್ಯಮದಲ್ಲಿ ಒಳ್ಳೆಯದನ್ನೇ ತೋರಿಸ್ಬೇಕು. ಅಷ್ಟು ದೊಡ್ಡ ಸಂಸ್ಥಾನದಲ್ಲಿ ಒಂದು ಸಣ್ಣ ಪುಟ್ಟ ತಪ್ಪು ಆಗಿರ್ಬೋದು ಇಲ್ವೋ ಅದು ನಮಗೆ ಗೊತ್ತಿಲ್ಲ. ಅದಕ್ಕೆ SITಯನ್ನೇ ಘಟನೆ ಮಾಡಿದ್ದಾರೆ, ಅದು ಅವ್ರಿಗೆ ಬಿಟ್ಟು ವಿಚಾರ. ಆದರೆ ಧರ್ಮದ ವಿಚಾರ ರಾಜಕೀಯ ವಿಚಾರವಾಗಿ ವಿಭಿನ್ನವಾಗಿದೆ. ಮಾಧ್ಯಮದಲ್ಲಿ ಮಾತ್ರ ಧರ್ಮಸ್ಥಳ ಕಾಣ್ತಾ ಇದೆ ಹೊರತು ಸಾರ್ವಜನಿಕ ಜೀವನದಲ್ಲಿ ಎಲ್ಲೂ ಕಾಣ್ತಾ ಇಲ್ಲ. ಸರ್, ಮುಂದಿನ ಹೋರಾಟ ಎಲ್ಲಿ ತಪ್ಪು ನಡೆಯುತ್ತೋ ನಮ್ಮ ಸಂಘಟನೆ ಇರುತ್ತೆ. ಆದರೆ ಅಧಿಕಾರಿಗಳಿಗೆ ನಾವು ನಿಮ್ಮ ಮಾಧ್ಯಮದ ಮುಖಾಂತರ ಏನು ಹೇಳ್ತೀವಿ ಅಂದರೆ, ಅಧಿಕಾರಿಗಳು ರಾಜಕಾರಣಿಗಳಿಗೆ ಸರಿಯಾದ ಮಾಹಿತಿ ಕೊಡಬೇಕು. ಏನು ಕೊರತೆ ಇದೆ, ಏನು ಕೊರತೆ ಇಲ್ಲ. ಅಧಿಕಾರಿಗಳ ಕೊರತೆಯಿಂದ ರಾಜ್ಯ ಸರ್ಕಾರಕ್ಕೆ ಮಾಹಿತಿ ಕಡಿಮೆ ಹೋಗ್ತಾ ಇದೆ. ಆದ್ದರಿಂದ ನಮ್ಮ ಏನು ನಮಗೆ ಸವಲತ್ತು ಸಿಗಬೇಕು ಅದನ್ನು ನಮಗೆ ದೊರಕ್ತಾ ಇಲ್ಲ ಅಂತ ಭಾವಿಸ್ತೀವಿ.
ಕೆಪಿಸಿಸಿ ರಾಜ್ಯ ಸಂಚಾಲಕ ಮಂಜೇಶ್ ಮಾತನಾಡಿ, ಮೊದಲು ಸಂಘಟಿತರಾಗಿ ನಂತರ ಹೋರಾಟ ನಡೆಸಬೇಕು ಎಂದು ತಿಳಿಸಿದರು. ಸಾಮಾಜಿಕ, ಆರ್ಥಿಕ ಹಾಗೂ ಶೈಕ್ಷಣಿಕವಾಗಿ ದುರ್ಬಲ ಸಮುದಾಯಗಳನ್ನು ಒಗ್ಗೂಡಿಸುವುದು ಮುಖ್ಯ ಎಂದರು.
ಸರ್, ಇವತ್ತು ಅಹಿಂದ ವರ್ಗದ ರಾಜ್ಯಾಧ್ಯಕ್ಷರಾಗಿ ಅಲ್ಪಸಂಖ್ಯಾತರ ವಿಭಾಗಕ್ಕೆ ಮುನೀರ್ ಅಹಮದ್ ಅವ್ರನ್ನ ನೇಮಕ ಮಾಡಿಸಿದ್ದೀವಿ. ಅವರು ಅಲ್ಪಸಂಖ್ಯಾತರನ್ನ ರಾಜ್ಯಾದ್ಯಂತ ಸಂಘಟನೆ ಮಾಡಿ ರಾಜ್ಯಾದ್ಯಂತ ಅವರಲ್ಲಿರ್ತಕ್ಕಂಥ ಚಾತುರ್ಯವನ್ನು ತೋರಿಸಿ ಈ ದೇಶ, ಈ ರಾಷ್ಟ್ರ ಕಂಡಂತಹ ಇತಿಹಾಸದಲ್ಲಿ ಒಂದು ಇತಿಹಾಸದ ಪುಟಗಳನ್ನು ಸೇರಬೇಕು ಅಂತ ಅವ್ರಿಗೆ ಇವತ್ತು ಅಧಿಕಾರವನ್ನು ಕೊಟ್ಟಿದ್ದೀವಿ. ಮುನೀರ್ ಅಹಮದ್ ಅವರು ಮಾಡ್ತಾ ಇರ್ತಕ್ಕಂಥ ಕೆಲಸಗಳಲ್ಲಿ ಅಹಿಂದ ವರ್ಗದ ಎಲ್ಲ ನಾಯಕರುಗಳ ಪ್ರಾಮಾಣಿಕವಾದ ಪ್ರಯತ್ನ ಇದೆ. ಈ ಪ್ರಯತ್ನದೊಳಗೆ ಅವ್ರಿಗೆ ಪ್ರತಿಫಲ ಈಗಾಗಲೇ ಯಾವ ರೀತಿ ಕೊಡ್ತದೆ ಅನ್ನೋದು ಅವರಾಗಲೇ ಸ್ಪಷ್ಟವಾಗಿ ನೋಡಿದ್ದಾರೆ. ಅದರ ಪ್ರತಿಫಲನೂ ಮಾಡಿಕೊಂಡು ಪಂಚಾಯಿತಿ ಸದಸ್ಯರಾಗಿದ್ದಾರೆ ಮತ್ತು ಇದೇ ಸರ್ಕಾರದಲ್ಲಿ KDPಯ ಸದಸ್ಯರಾಗೂ ಸಹ ನೇಮಕಗೊಂಡಿದ್ದಾರೆ. ಈಗ ಅವರು ಅವೆಲ್ಲ ಮಾಡ್ಕೊಂಡಿರೋದು ಅಹಿಂದ ವರ್ಗದಿಂದ. ಮತ್ತಿವತ್ತು ರಾಜ್ಯದ ಅಲ್ಪಸಂಖ್ಯಾತರ ವಿಭಾಗಕ್ಕೆ ರಾಜ್ಯಾಧ್ಯಕ್ಷರಾಗಿ ಆಯ್ಕೆಯಾಗಿರೋದು ಸಂತೋಷಕರವಾದಂಥ ವಿಚಾರ. ಇವತ್ತು ಅವರು ರಾಜ್ಯಾಧ್ಯಕ್ಷರಾಗಿ ರಾಜ್ಯ ಸಂಘಟನೆ ಮಾಡೋದ್ರ ಜೊತೆಗೆ ಕುದೂರು ಹೋಬಳಿ ಮಾಗಡಿ ತಾಲೂಕನ್ನು ಅಹಿಂದ ವರ್ಗಗಳ ಮತ್ತು ಅಲ್ಪಸಂಖ್ಯಾತ ವಿಭಾಗದ ಸಂಘಟನೆಯನ್ನು ಹೆಚ್ಚು ಮಾಡಬೇಕು ಅಂತ ನಾವೆಲ್ಲರೂ ಸಹ ಅವ್ರಿಗೆ ಹೆಚ್ಚಿನ ಜವಾಬ್ದಾರಿಯನ್ನು ಕೊಟ್ಟಿದ್ದೀವಿ. ಎಲ್ಲ ರೀತಿಯ ಸಹಕಾರವನ್ನು ಮಾಡ್ತೀವಿ. ಅವ್ರು ಯಾವುದೇ ಮೀಟಿಂಗ್ಗಳು ಕರೆದ್ರು ಆ ಮೀಟಿಂಗ್ಗಳಲ್ಲೂ ಭಾಗವಹಿಸ್ತೀವಿ. ಮತ್ತು ಹಿಂದುಳಿದ ವರ್ಗ ಬಹುಸಂಖ್ಯಾತರಾದಂಥ ಅಹಿಂದ ವರ್ಗ ಅಧಿಕಾರವನ್ನು ಹಿಡಿಯುವಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅವರಿಗೆ ಅವಕಾಶಗಳು ವಂಚಿತವಾಗಿರ್ತಕ್ಕಂಥ ಅವಕಾಶಗಳನ್ನು ಆ ಅಹಿಂದ ವರ್ಗದವ್ರಿಗೆ ಕೊಡಿಸ್ಬೇಕು ಅನ್ನೋದು ನಮ್ಮೆಲ್ಲರ ಒತ್ತಾಯ.
ಕಾರ್ಯಕ್ರಮದಲ್ಲಿ ರಾಜ್ಯಾಧ್ಯಕ್ಷ ನರಸಿಂಹಮೂರ್ತಿ, ಜಿಲ್ಲಾಧ್ಯಕ್ಷ ರಾಘವೇಂದ್ರ ಜಿಎಂ, ರಾಜ್ಯ ಕಾರ್ಯಾಧ್ಯಕ್ಷ ನೇತ್ರೇಶ್, ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷ ಚಂದ್ರಶೇಖರ್, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬಾಲರಾಜು ಸೇರಿದಂತೆ ಸಂಘಟನೆಯ ಹಲವು ನಾಯಕರು ಉಪಸ್ಥಿತರಿದ್ದರು. Maruti, CTV news, Nelamangala.